Hi guys, welcome back to my channel. ನಾನಿವತ್ತು ಬ್ಯಾಂಗ್ಳೂರಿಂದ ಗದಗ ಹೋಗುವಂತಹ we are L ಟ್ರಾವೆಲ್ಸ್ನ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು multi axle Volvo A C sleeper bus. ನಾನು ಈ ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕವರ್ ಮಾಡ್ತೀನಿ. ಸೊ ನಾನಿವಾಗ ಡ್ರೈವರ್ನ ಮಾತಾಡಿಸ್ತೀನಿ, ಅವ್ರ ಹತ್ರ ಇನ್ಫಾರ್ಮೇಷನ್ ತೊಗೊಳೋಣ. Hi sir.
ಆಯ್ತು ಸರ್.
ಸರ್ ನಿಮ್ಮ ಹೆಸರು ಸರ್?
ಈಶ್ವರ್ ಅಂತ ಸರ್.
ಯಾವ ಸರ್ ನಿಮ್ಮದು?
ನಮ್ಮದು Belagavi district Kittur sir.
Okay, ಎಷ್ಟು ವರ್ಷ ಆಯ್ತು ಸರ್ ಎಕ್ಸ್ಪೀರಿಯನ್ಸು?
ಸರ್, ಇನ್ನು ಎರಡು ತಿಂಗಳಿಗೆ ಹತ್ತು ವರ್ಷ ಆಯಿತು ಸರ್ ನಾವು ಯಾರು ಬಂದು.
ಓಕೆ, ಮುಂಚೆ ಎಲ್ಲಿ ಮಾಡ್ತೀರಿ ಸರ್ ಅಥವಾ?
ಮುಂಚೆ ಇಲ್ಲೇ ಮಾಡ್ತಿದ್ದೆ ಸರ್. ಇದು ಇದು ಬೇರೆ ಪ್ರೈವೇಟ್ ಲಾರಿ ಓಡಿಸ್ತಾ ಇದ್ದೆ.
ಓಕೆ
ಇಲ್ಲಿ ಬಂದಮೇಲೆ ಮತ್ತೆ ಎಲ್ಲ ಅಶೋಕ್ ಲೇಲ್ಯಾಂಡು ಮತ್ತು ಓಲ್ವೋ.
ಓಕೆ, ಸೊ ಇಲ್ಲಿ ಹತ್ತು ವರ್ಷ ಆಯಿತು.
ಹತ್ತು ವರ್ಷ ಆಯಿತು sir.
Okay sir, okay. So ಈ ಬಸ್ ಇವಾಗ ಗದಗ ಹೋಗುತ್ತೆ ಅಂತಲ್ಲ ಹೇಳಿದ್ರಲ್ಲ ಸರ್, ಎಷ್ಟೊತ್ತಿಗೆ ಹೊರಡುತ್ತೆ ಸರ್?
ಸರ್, ಇಲ್ಲಿಂದ ನಾವು ಗಾಂಧಿನಗರದಿಂದ ಹತ್ತುವರೆ ಬಿಡ್ತೀವಿ ಸರ್.
ಓಕೆ
ಹತ್ತುವರೆಗೆ ಬಿಟ್ಟು ಬೆಳಗ್ಗೆ ಆರೂವರೆ ಏಳು ಗಂಟೆಗೆಲ್ಲ ಗದಗ ಇರ್ತೀವಿ ಸರ್.
ಓಕೆ, ಯೂಶಲಿ ರೂಟಿಂಗ್ ಎಲ್ಲ ಯಾವ್ಯಾವ ರೂಟ್ ಹೋಗುತ್ತೆ ಗದಗ ಅಂದರೆ?
ಹಾಂ, ಗದಗಾದರೆ ನಾವು ಹಿಂಗೆ ಹೋಗ್ತೀವಿ ಸರ್. ತುಮಕೂರು, ಶಿರಾ, Hiriyur, Chitradurga.
Okay okay
ಚಿತ್ರದುರ್ಗದಲ್ಲಿ ಒಂದು ಇಪ್ಪತ್ತು ನಿಮಿಷ ವಾಶ್ರೂಮ್ ಹೋಗ್ತೀವಿ.
ಓಕೆ,
ಅಲ್ಲಿಂದ ಸರ್ ಬಿಟ್ಟರೆ ನೆಕ್ಸ್ಟ್ ಹುಬ್ಳಿ, ಹುಬ್ಳಿಯಿಂದ ಗದಗ ಸರ್.
Gadag. Okay, ಮತ್ತು ಚಾರ್ಜಸ್ ಎಲ್ಲ ಎಷ್ಟಿರುತ್ತೆ sir?
Sir, ಅದು ಆನ್ಲೈನಲ್ಲಿ ಚೆಕ್ ಮಾಡಿಕೊಂಡ್ರೆ ಚಾರ್ಜಸ್ ಎಲ್ಲ ಗೊತ್ತಾಗುತ್ತೆ sir.
Okay, V R L travels.
ಹಾಂ, ವಿಜಯನಗರ ಟ್ರಾವೆಲ್ಸ್ ಎಲ್ಲ ಚೆಕ್ ಮಾಡಿದ್ರೆ ಅದು ನಮ್ಮ ಆ್ಯಪ್ ಇದೆಯಲ್ಲ ಸರ್, ಆ್ಯಪ್ ಆ್ಯಪಲ್ಲಿ ಗೊತ್ತಾಗುತ್ತೆ ಸರ್.
ಓಕೆ, ಸೊ ಡಿಸ್ಕೌಂಟ್ ಎಲ್ಲ ಸೇಮ್ ten
ಹಾಂ, ಡಿಸ್ಕೌಂಟ್ ಎಲ್ಲ ಸೇರಿ ನಿಮಗೆ ಕಡಿಮೆ ಆಗುತ್ತೆ sir.
Okay, seating capacity sir passenger ಇದು?
Sir, total keep seating capacity ಮೂವತ್ತಾರು ಸರ್ ಇದು.
ಮೂವತ್ತಾರು.
ಹಾಂ ಸರ್.
ಓಕೆ, ಸೊ ಫೆಸಿಲಿಟೀಸ್ ಎಲ್ಲ ತೋರಿಸ್ಬೋದು ಸರ್?
ಹಾಂ, ತೋರಿಸ್ತೀನಿ ಸರ್ ನಿಮಗೆ. ಕಂಫರ್ಟೇಬಲ್ ಹೆಂಗಿದೆ ಅಂತಂದರೆ, ಇಲ್ಲಿಂದ ಕೆಳಗಡೆ ಇದ್ದರೆ ಇಲ್ಲೇ ಕೂತ್ಕೊಳ್ಬೋದು ಸರ್, ಇಲ್ಲಾಂದರೆ ಬೆಡ್ ಮಲಗಬೋದು.
Okay ಓಕೆ ಓಕೆ
ಇಲ್ಲಿಂದ ಹಿಂಗೆ ಹತ್ಕೋಬೋದು ಸರ್. ಹತ್ಕೊಂಡು ಮೇಲ್ಗಡೆ ಬೇಕಂದರೆ ಕೂತ್ಕೊಳ್ಬೋದು.
okay ಓಕೆ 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 ಓಕೆ.
ಇದು ಬ್ಲ್ಯಾಂಕೆಟ್ ಇದೆ, ಡೈಲಿ ಡೈಲಿ ವಾಶ್ ಆಗ್ತಾ ಇರ್ತದೆ. ಇಲ್ಲಿ ಇದನ್ನ ಇಟ್ಕೊಂಡು ಹಿಂಗೆ ಕೂತ್ಕೋಬೋದು ಸರ್. ಬೇಕಂದರೆ ಕೂತ್ಕೋಬೋದು, ಇಲ್ಲ ಅಂತಂದರೆ ಹಿಂಗೆ ಮಲ್ಕೋಬೋದು.
ಸೊ ಪಿಲ್ಲೋಸ್ ಅದೇ ಅಡ್ಜಸ್ಟಬಲ್ ಇದೆ.
ಹಾಂ, ಅಡ್ಜಸ್ಟೇಬಲ್ಸ್ ಇದೆ ಸರ್.
Okay ಓಕೆ
ಇದರಲ್ಲಿ ಪಿಲ್ಲೋ ಇದೆ ಸರ್. ಇದರಲ್ಲಿ ಇದರಲ್ಲಿ ಅಡ್ಜಸ್ಟ್ ಇದೆ. ಆಮೇಲೆ ಇಲ್ಲಿ ಎ ಸಿ ಬ್ಲೋ ಇದೆ ಸರ್. ಇಲ್ಲಿ ಎ ಸಿ ಬ್ಲೋರು ಬೇಕಾದರೆ ಆನ್ ಮಾಡ್ಕೋಬೋದು, ಬೇಡಾದರೆ ಆಫ್ ಮಾಡ್ಕೋಬೇಕು ಸರ್.
ಓಕೆ ಓಕೆ,
ಅದು ಬಿಟ್ಟು ಮತ್ತೆ ಇಲ್ಲಿ U S B cable charger, mobile charger ಇದೆ ಸರ್.
charger ಇದೆ. Okay ಓಕೆ ಓಕೆ okay
ಮೊಬೈಲ್ ಇಡೋ ಕವರ್ ಇದೆ, ಬೆಡ್ ಲ್ಯಾಂಪ್ ಇದೆ sir, A C blower ಇದೆ, ಎಲ್ಲ ಇದೆ, ಕಂಫರ್ಟೇಬಲ್ ಇದೆ ಸರ್.
ಓಕೆ.
ಹಾಂ sir.
So single side ಇರೋದಕ್ಕೂ ಈಗ ಡಬಲ್ ಇರೋದಕ್ಕೂ ಎಷ್ಟು ಚಾರ್ಜಸ್ ವೇರಿಯನ್ಸ್ ಇರುತ್ತೆ ಸರ್ ಅಂದಾಜು?
ಸರ್, ಇದು ಹೆಂಗಿರುತ್ತೆ ಅಂತಂದರೆ ಅಪ್ಪರ್ ಬೆಡ್ಡು ಬೇರೆ ರೇಟ್ ಇರುತ್ತೆ, ಲೋವರ್ ಬೆಡ್ಡು ಬೇರೆ ರೇಟ್ ಇರುತ್ತೆ, ಫ್ರಂಟು ಬೇರೆ ಇರುತ್ತೆ, ಬ್ಯಾಕು ಬೇರೆ ಇರುತ್ತೆ.
ಹಾಂ, ಓಕೆ ಓಕೆ. ಸೊ ಪ್ರತಿಯೊಂದಕ್ಕೂ ವೇರಿಯೇಷನ್ ಚೇಂಜ್ ಆಗಿರುತ್ತೆ.
ಹಾಂ, ಬೇರೆ ಸರ್.
ಸೊ ಅದೆಲ್ಲ ಆ್ಯಪಲ್ಲಿ ಇರುತ್ತೆ ಸರ್?
ಹಾಂ ಸರ್. ಹಾಂ, ಆ್ಯಪಲ್ಲಿ ಎಲ್ಲ ಕ ನಿಮ್ಗೆ ಫುಲ್ ಫೆಸಿಲಿಟಿ ಕೊಟ್ಟಿರ್ತಾರೆ ಸರ್, ಎಲ್ಲ ಇನ್ಫಾರ್ಮೇಷನ್.
ಓಕೆ, ಎಲ್ಲ ಇನ್ಫಾರ್ಮೇಷನ್ ಇರುತ್ತೆ. ಸೊ ಯೂಶ್ವಲಿ ಗದಗೆಲ್ಲ ಫುಲ್ ಆಗುತ್ತೆ ಸರ್ ಟಿಕೆಟ್ ಎಲ್ಲ?
ಹೌದು ಸರ್, ಎಲ್ಲ ಫುಲ್ ಆಗುತ್ತೆ ಸರ್.
ಓಕೆ, ಸೊ ನೀವು ಯಾವ್ಯಾವ ಗಾಡಿ ಓಡಿಸಿದ್ದೀರಾ ಸರ್ ಮುಂಚೆ?
ನಾನು ಅಶೋಕ್ ಲೇಲ್ಯಾಂಡ್ ಓಡಿಸಿದ್ದೀನಿ, ಟಾಟಾ ಓಡಿಸಿದ್ದೀನಿ.
ಓಕೆ
ಇವಾಗ ಓಲೋ ಓಡ್ಸಕತ್ತಿ ಒಂದು ವರ್ಷ ಮೇಲೆ ಆಯ್ತು ಸರ್.
ಓಕೆ, ಸೊ ಒಂದು ವರ್ಷ ಆಯಿತು ಸರ್. ಟ್ರೈನಿಂಗ್ ಎಲ್ಲ ಹೇಗಿದೆ ಸರ್ ನಿಮಗೆ?
ಟ್ರೈನಿಂಗ್ ಎಲ್ಲ ನಮ್ಮ ಕಂಪ್ನಿಯಲ್ಲಿ ಕೊಡ್ತಾರೆ, ಸೂಪರ್ ಕೊಡ್ತಾರೆ ಸರ್.
ಓಕೆ, ಸೊ ಆ ಗಾಡಿ ಓಡಿಸೋದಕ್ಕೂ ಈ ಗಾಡಿಗೂ ನಿಮ್ಗೆ ಏನು ಡಿಫ್ರೆನ್ಸ್ ಅನ್ಸುತ್ತೆ ಸರ್?
ಹಾಂ ಸರ್, ಅದು ಚಿಕ್ಕ ಗಾಡಿ, ಫ್ರಂಟ್ ಇಂಜಿನು.
ಓಕೆ ಓಕೆ
ಇದು ಓಲೋ ಗಾಡಿ, ಲಾಂಗ್ ಗಾಡಿ, ರಿಯರ್ ಇಂಜಿನು.
ಓಕೆ ಹಾಂ ಹಾಂ ಓಕೆ
ಇದಕ್ಕೂ ಅದಕ್ಕೂ ತುಂಬ ಡಿಫ್ರೆಂಟ್ ಇದೆ ಸರ್.
ಸರ್, ಯಾವ್ದು ಬೆಸ್ಟ್ ಅನ್ಸುತ್ತೆ ಸರ್ ಗಾಡಿ?
ಸರ್, ಗಾಡಿ ಓಡಿಸ್ಬೇಕಂದ್ರೆ ಓಲೋನೇ ಓಡಿಸ್ಬೇಕು ಸರ್.
Volvo.
ಲೈಲ್ಯಾಂಡ್ದಲ್ಲಿ ಏನಾಗುತ್ತೆ ಅಂತಂದರೆ ಸ್ವಲ್ಪ ಹೆವಿ ಡ್ಯೂಟಿ ಬರ್ತದೆ, ಗಾಡಿ ಜಾಸ್ತಿ ಓಡುತ್ತೆ, hard work ಆಗುತ್ತೆ ಸರ್.
ಓಕೆ, hard work hard work okay, ಇದರ ಈಸಿ ಇರುತ್ತೆ.
ಈಗ ಈಸಿ ಆಗುತ್ತೆ. ಇದು ಗೇರ್ಲೆಸ್ಸು ಸರ್, ಇದು with without gear sir.
Gearless without gear. Okay sir, ಈಗ ನೀವು ಗದಗ ಅಂತ ಹೇಳಿದ್ರಲ್ಲ ಸರ್, ರೋಡೆಲ್ಲ ಹೇಗಿದೆ ಸರ್?
ರೋಡೆಲ್ಲ ಸೂಪರ್ ಆಗಿದೆ ಸರ್. ಏನು
ಈಗ ಮುಂಚೆ ಎಲ್ಲ ರೋಡ್ ಆಗಿ ಸಿಂಗಲ್ ರೋಡ್ ಇತ್ತು, ರಿಸ್ಕ್ ಇರೋದು.
ಹೌದು ಸರ್.
ಇವಾಗೆಲ್ಲ ಹೇಗೆ ಅನ್ಸುತ್ತೆ ನಿಮ್ಗೆ ಆ ರೂಟ್ಗೆ?
ಸರ್, ಮೊದಲು ಮುಂಚೆ ಓಡಿಸ್ಬೇಕಾದ್ರೆ ನಾನು ಕ್ಲೀನಾಗಿ ಕೆಲಸ ಮಾಡಿಸ್ಬೇಕಾದ್ರೆ ಸಿಂಗಲ್ ರೋಡ್ ಇತ್ತು ಸರ್ ಎರಡು ಸಾವಿರದ ಒಂಬತ್ತರಲ್ಲಿ.
ಓಕೆ ಓಕೆ,
ಇವಾಗ ನೋಡಿದರೆ ತ್ರಿಬಲ್ ರೋಡ್ ಸರ್, ಏನು ಟೆನ್ಷನ್ ಇಲ್ಲ ಸರ್. ಒಂದು ರೋಡ್ ಹಿಡ್ಕೊಂಡು ಹೋಗ್ತಾ ಇರೋ ಸರ್.
ಅಲ್ಟಿಮೇಟ್ ಆಗಿದೆ ಗಾಡಿ. ಸರ್, ಎಷ್ಟು ಸರ್ ಕಿಲೋಮೀಟರ್ ಗದಗ ಇಲ್ಲಿಂದ?
ಗದಗು ಒಂದು six hundred kilometre sir.
So ನೀವು ಡಬಲ್ ಡ್ರೈವರ್ಸ್ ಇರ್ತೀರ?
ಹೌದು sir, double driver.
ಹಾಂ, ಓಕೆ. ಸೊ ಶೇರಿಂಗ್ ಮಾಡ್ಕೊಂಡು ಓಡಿಸ್ತೀರಾ?
ಹೌದು ಸರ್, ಹೌದು ಹೌದು.
Okay sir. Okay sir, ಫ್ರಂಟಲ್ಲಿ ತೋರಿಸ್ಬೋದು ಸರ್ ಏನೇನು ಫೆಸಿಲಿಟೀಸ್ ಇದೆ ಅಂತ?
Okay okay sir.
ಬನ್ನಿ ಸರ್. ಓಕೆ, ಇದು ನಿಮ್ಮ driving seat.
Driving seat sir.
Okay
ಮತ್ತು ಮುಂದೆ ನಾವು ಬೇಕಾದಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ಸರ್.
ಓಕೆ ಓಕೆ seat adjustment.
ಮುಂದೆ ಹೋಗ್ತದೆ, ಹಿಂದೆ ಬರ್ತದೆ.
Okay okay
ಹಾಂ, seat adjustment sir. ಮತ್ತು ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ಸರ್.
okay
ನೋಡಿ, ಇದೆಲ್ಲ ಡಿಸ್ಪ್ಲೇ ಇರುತ್ತೆ ಸರ್ ಇಲ್ಲಿ.
ಓಕೆ ಅಂದರೆ ಯೂಶಲಿ ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ ಅಂದರೆ ಕಂಫರ್ಟ್ ಝೋನ್ಗೋಸ್ಕರ ಮಾಡ್ಕೋತೀವಿ ಅಷ್ಟೇ, ಬೇರೆ ಏನಿಲ್ಲ ಸರ್.
ಹೌದು ಸರ್, ಹೌದು
ಮತ್ತು ಈಗ ವೋಲ್ವೋಸಲ್ಲಿ ಫೆಸಿಲಿಟೀಸ್ ಎಲ್ಲ ಇರುತ್ತಲ್ಲ, ಲೈಕ್ ಹೇಗೆಂತಾರೆ ಅಂದರೆ ಲೈಕ್ ಹೈಟ್ ಅಡ್ಜಸ್ಟ್ಮೆಂಟು ಅದೆಲ್ಲ ಮಾಡ್ತಾರೆ.
ಹೌದು ಸರ್. ಇಲ್ಲಿದೆಯಲ್ಲ ಸರ್, ಮಾಡ್ತಾರೆ ಸರ್.
ಅದು ಪರ್ಪಸ್ ಏನು ಸರ್ ಯೂಶುವಲ್ ಆಗಿ?
ಸರ್, ಇವಾಗ ಯಾ ನಮಗೆ ಒಂದೇ ರೋಡ್ ಸಿಗಲ್ಲ.
ಓಕೆ ಓಕೆ
ಇವತ್ತು ಗದಗ ಹೋಗ್ತೀವಿ, ನಾಳೆ ಇಲ್ಲಿ ಮಣಿಪಾಲು, ಆ ಕಡೆ ಮಂಗಳೂರು ಹೋಗ್ತೀವಿ ಸರ್.
ಓಕೆ
ಘಾಟ್ ಸೆಕ್ಷನಲ್ಲಿ ರೋಡ್ ಸರಿ ಇಲ್ಲ ಸರ್.
ಓಕೆ
ಜಾಸ್ತಿ ಗುಂಡಿ ಬಂತಂದರೆ ಗಾಡಿ ಹೈಟ್ ಮಾಡ್ಕೋಬೇಕು ಸರ್ ಇದನ್ನು, ಇಲ್ಲ ಅಂದರೆ ಬಾಡಿ ಎಲ್ಲ ಕಿತ್ಕೊಂಡು ಹೋಗ್ತದೆ.
ಓಕೆ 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 ಆ ಥರ ಹೈಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತೀರಾ?
ಹಾಂ, ಅಡ್ಜಸ್ಟ್ಮೆಂಟ್ ಇದೆ ಸರ್ ಇದು.
ಓಕೆ, ಈ ಸ್ವಿಚಸ್ ಎಲ್ಲ ತುಂಬ ಇದೆಯಲ್ಲ ಸರ್, ಇದು ಸ್ವಿಚಸ್ ಎಲ್ಲ ಏನು ಸರ್ ಇದು?
ಹಾಂ ಸರ್, ಇದೆಲ್ಲ ಬೆಡ್ ಲ್ಯಾಂಪು, ಆಮೇಲೆ ಕ್ಯಾಮ್ರಾ ಇತ್ತು, ಆಮೇಲೆ ಇದು ಲೈಟು ನೋಡಿ, ಹಿಂದ್ಗಡೆ ಎಲ್ಲ ಲೈಟ್ ಇದೆ.
ಓಕೆ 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 ಹಾಂ, ಲೈಟ್ಸ್ ಇದೆ.
ಹಾಂ ನೋಡಿ ಸರ್.
ಓಕೆ, ಸೊ ಎಲ್ಲ ಸ್ವಿಚ್ ಕಂಟ್ರೋಲ್ ಇಲ್ಲೇ ಇದೆ.
ಹಾಂ ಸರ್, ಎಲ್ಲ ಇಲ್ಲೇ ಸರ್.
ಓಕೆ
ಇದು ಮೇನ್ ಇರೋದು ಇದೆ ಸರ್ ಗಾಡೀಲಿ, we are ಗಾಡೀಲಿ ಇರೋದು ಮೇನ್ ಸರ್ ಇದು.
ಓಕೆ, ಅದೇನು ಸ್ವಿಚಸ್ ಸರ್ ಅದು?
ಇದು ಗಾಡಿ ಹೈಟ್ ಮಾಡೋದು ಸರ್ ಇದೆಲ್ಲ.
ಓಕೆ,
ಮತ್ತು ಅದು ಡಮ್ಮಿ ಡಮ್ಮಿ ಆಕ್ಸಲ್ ಎಲ್ಲ ಇದು ಬರುತ್ತೆ ಸರ್.
ಸೊ ಟ್ರೈನಿಂಗಲ್ಲಿ ವಿತ್ ಎಲ್ಲ ಎಷ್ಟು?
ಎಲ್ಲ ಕೊಟ್ಟಿರ್ತೀವಿ ಸರ್.
ಓಕೆ, ಸೊ ಮೈಕ್ ಕೂಡ ಇದೆ ಸರ್.
ಮೈಕ್ ಸರ್, ಇದು ನಾವು ಯಾರಿಗೂ disturb ಮಾಡೋಂಗಿಲ್ಲ.
Okay ಓಕೆ
ಕಂಪ್ನಿ ಹೆಂಗಿದೆ ಅಂತಂದರೆ ನೋಡಿ ಸರ್, ಇಲ್ಲಿ ಬಟನ್ ಇದೆ, ಒಳಗೆ ಸೌಂಡ್ ಕೇಳುತ್ತೆ.
ಓಕೆ ಮೈಕ್ ಆನ್ ಮಾಡ್ಕೊಳ್ಳೋದು.
ಹೌದು, ಮೈಕ್ ಆನ್ ಮಾಡ್ಕೊಂಡೆ ಸರ್ ಈಗ ನಾನು.
ಓಕೆ
ಯಾರು ಸರ್, ಈಗ ನಾನು ಇಲ್ಲಿಂದ ಬಿಟ್ಟು ಅಂದರೆ ಆನಂದ್ರ ಸರ್ಕಲ್ ಪಿಕಪ್ ಮಾಡ್ಕೊಂಡು ಚಿತ್ರದುರ್ಗ ಹೋಗ್ತೀನಿ.
ಓಕೆ ಓಕೆ ಹಾಂ ಹಾಂ
ಚಿತ್ರದುರ್ಗದಲ್ಲಿ ಯಾರಿಗೂ ಡಿಸ್ಟರ್ಬ್ ಮಾಡಬಾರ್ದು, ಯಾಕಂದರೆ ಎಲ್ಲ ಪ್ಯಾಸೆಂಜರು ನಿದ್ದೆ ಮಾಡ್ತಿರ್ತಾರೆ, ಅವ್ರಿಗೆಲ್ಲ ಡಿಸ್ಟರ್ಬ್ ಮಾಡಬಾರ್ದು ಅಂತ ನಾವು ಇಲ್ಲಿ ಕೂಗಂಗಿಲ್ಲ ಸರ್.
ಓಕೆ ಓಕೆ ಓಕೆ
ನಾವು ಮೈಕಲ್ಲಿ ಹೇಳಬೇಕು,
ಓಕೆ ಓಕೆ
ಇಪ್ಪತ್ತು ನಿಮಿಷ ಟೈಮ್ ಇದೆ. ಟೀ ಕುಡಿಯೋಕೆ ಹತ್ತು ನಿಮಿಷ, ಬಾತ್ರೂಮ್ ಹತ್ತು ನಿಮಿಷ, ಇಪ್ಪತ್ತು ನಿಮಿಷದಲ್ಲಿ ಹೋಗ್ಬೇಕಾದ್ರೆ ಗಾಡಿ ನಂಬರ್ ನೋಡ್ಕೊಂಡು ಹೋಗಿ.
ಓಕೆ ಸೊ ಸೊ ಅದನ್ನೆಲ್ಲ ಮೈಕಲ್ಲಿ ಅನೌನ್ಸ್ ಮಾಡ್ತೀರಾ?
ಹೌದು ಸರ್, ಮೈಕಲ್ಲಿ ಅನೌನ್ಸ್ ಮಾಡು ಸರ್, ಯಾರು ಕೂಗಂಗಿಲ್ಲ ಸರ್.
ಓಕೆ ಸರ್, ಓಕೆ. ಸೊ ನೀವು ಯಾವ್ಯಾವ ರೂಟಿಗೆ ಓಡಿಸಿರಿ ಸರ್ ಗಾಡಿಗಳನ್ನ?
ಸರ್, ನಾನು ಬೆಂಗಳೂರು ಬಾಂಬೆ ಓಡಿಸಿದ್ದೀನಿ, ಬೆಂಗಳೂರು ಹೈದರಾಬಾದ್ ಓಡಿಸಿದ್ದೀನಿ, ಬೆಂಗಳೂರು ಗೋವಾ ಓಡಿಸಿದ್ದೀನಿ, ಬೆಂಗಳೂರು ಮೈಸೂರು ಓಡಿಸಿದ್ದೀನಿ.
ಓಕೆ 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 ಸೊ ಎಲ್ಲ ರೂಟು ಕೊಡ್ತಾರೆ ನಿಮಗೆ ಸರ್?
ಎಲ್ಲ ರೂಟ್ ಕೊಡ್ತಾರೆ ಸರ್.
ಈಗ ನಿಮಗೆ ಯೂಶ್ವಲ್ ಆಗಿ ಈಗ ಗುಲ್ಬ ಅಥವಾ ಗದಗ, ಗುಲ್ಬರ್ಗ ಯಾವುದೇ ಒಂದು ರೂಟ್ ತಗೊಳ್ಳಿ, ಸೇಮ್ ರೂಟ್ ಇದ್ರೆ ಈ ಥರ ಇದೆ ಅಂತ ಗೊತ್ತಾಗುತ್ತೆ ಸರ್.
ಹಾಂ ಸರ್,
ಈಗ ಸಡನ್ ಆಗಿ ಈಗ ಹೊಸ ರೂಟ್ ಕೊಟ್ಟರೆ ಅದು ಹೆಂಗಿರುತ್ತೆ ಸರ್ ಎಕ್ಸ್ಪೀರಿಯನ್ಸ್?
ಹೌದು ಸರ್, ಹೌದು ಹೌದು. ಸ್ವಲ್ಪ ಯಾಕಂದರೆ ನಾವು ಸ್ಲೋ, ಯಾಕಂದ್ರೆ ಮುಂದೆ ಏನಿದೆ ಅಂತ ಗೊತ್ತಿಲ್ಲ ಸರ್ ನಮಗೆ.
ಹಾಂ ಹಾಂ
ನಾವು ಮುಂದೆ ಏನಾಯಿತು ಏನಿಲ್ಲ ಅಂತ ಗೊತ್ತಿರಲ್ಲ, ಅದಕ್ಕೆ ಸ್ಲೋ ಆಗಿ ಓಡಿಸ್ಬೇಕು.
ಓಕೆ
ಈಗ ನಾವು ಬೆಂಗಳೂರಿಂದ ಹುಬ್ಳಿ ಓಡಿಸ್ಬೇಕಾದ್ರೆ ರೋಡಲ್ಲಿ ಏನೂ ಇರೋದಿಲ್ಲ, ಇದೇ ಬರ್ತದೆ ಇದೇ ಇರ್ತದೆ ರೋಡಲ್ಲಿ ಅಂತ ನಮ್ಗೆ ಗೊತ್ತಿರ್ತದೆ. ಅಲ್ಲೇ ಸ್ಲೋ ಮಾಡೋದು, ಅಲ್ಲೇ ಸ್ಪೀಡ್ ಮಾಡೋದು, ಹಿಂಗೆ ಮಾಡ್ತೀವಿ ಸರ್.
ಓಕೆ ಹಾಂ ಹಾಂ
ಈಗ ಬೇರೆ ಹೊಸ ರೂಟಲ್ಲಿ ಕೊಟ್ಟರೆ ಹಾಂ ghat section, full ghat section sir.
ಅಂದರೆ ಮಂಗಳೂರೆಲ್ಲಾರ ಘಾಟ್ ಸೆಕ್ಷನ್ ಇರುತ್ತೆ, ಹಾಂ, ಸಕಲೇಶ್ಪುರ ಎಲ್ಲ ಇಂದ ಘಾಟ್ ಆಗುತ್ತೆ.
ಹಾಂ, ಘಾಟ್ ಸರ್.
ಸೊ ಅಲ್ಲಿ ನೋಡ್ಕೊಂಡು ಹೋಗ್ತೀರಾ.
ಹೌದು ಸರ್, ಹೌದು ಹೌದು.
ಸೊ ಅಲ್ಲಿ ನಿಮಗೆ ಸ್ವಲ್ಪ ಹೊಸ ರೂಟ್ ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ.
ಟೈಮ್ ತೊಗೊಳತ್ತೆ ಸರ್.
ಓಕೆ. ಸೊ ಈಗ ಬಾಂಬೆ ಔಟ್ಸೈಡೆಲ್ಲ ಹೋಗ್ತಲ್ಲ ಸರ್, ಅಲ್ಲೆಲ್ಲ ರೂಟಿಂಗ್ ಎಲ್ಲ ಹೇಗಿದೆ ಸರ್? ಅಂದರೆ ನಾನು ಯೂಶ್ವಲ್ ಹುಬ್ಳಿ ತನಕ ಹೋಗಿದ್ದೀನಿ, ಅಲ್ಲಿಂದ ಮುಂದೆ ಹೋಗಿಲ್ಲ. ಸೊ ಯಾವ ಥರ ಇದೆ ಸರ್ ಅಲ್ಲಿ?
ಸರ್, ಈಗ ಬೆಳಗಾವಿವರೆಗೂ ರೋಡು ಚೆನ್ನಾಗಿದೆ ಸರ್.
ಓಕೆ,
ಬೆಳಗಾವದಿಂದ ಸತಾರವರೆಗೂ ರೋಡ್ ಸ್ವಲ್ಪ ಇದನ್ನು ಮಾಡ್ತಾಯಿದ್ದಾರೆ, ಕೆಲಸ ಮಾಡ್ತಾಯಿದ್ದಾರೆ.
ರೆಡಿ ಮಾಡ್ತಿದ್ದಾರೆ.
ಹಾಂ, ಅಲ್ಲಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಸರ್.
ಓಕೆ ಓಕೆ ಸರ್, ಇದು ಯೂಶ್ವಲ್ ನಿಮಗೆ ಲಾಂಗ್ ರೂಟ್ ಇದೆಯಲ್ವಾ ಸರ್, ವೀಕ್ಲಿ ಎಷ್ಟು ರೂಟಿಂಗ್ ಇರುತ್ತೆ ಸರ್?
ಹಾಂ ಸರ್.
ಎಷ್ಟು ಟ್ರಿಪ್ ಹೊಡಿಬೇಕು ನೀವು? ಈಗ ಸಿಂಗಲ್ ಅಂತ ಬಂದರೆ ಅಥವಾ ಡಬಲ್ ಅಂತ ಬಂದರೆ ಎಷ್ಟು ಟ್ರಿಪ್ ಹೊಡಿರುತ್ತೆ ಸರ್?
ಹಾಗೇನಿಲ್ಲ ಇಲ್ಲ ಸರ್, ಯಾಕಂತಂದ್ರೆ ನನ್ನ ಗಾಡಿ ಒಂದೇ ಅಲ್ಲ ಸರ್, ಬೇರೆಯವ್ರ ಗಾಡಿ ಇದೆಯಲ್ಲ.
ಓಕೆ
ನನ್ನ ಕಿಲೋಮೀಟ್ರ್ ಅವ್ರ ಆಫೀಸ್ನವರು ನನ್ನ ಕಿಲೋಮೀ ಗಾಡಿ ಕಿಲೋಮೀಟ್ರ್ ಚೆಕ್ ಮಾಡ್ತಾರೆ. ನನ್ನ ಗಾಡಿ ಜಾಸ್ತಿ ಕಿಲೋಮೀಟ್ರ್ ಓಡಿತು ಅಂತಂದರೆ ನನ್ನ ಗಾಡಿ ಇವತ್ತು ಹಾಲ್ಟ್ ಮಾಡಿ ಬೇರೆ ಗಾಡಿ ಓಡಿಸ್ತಾರೆ.
ಓಕೆ ಓಕೆ
ಯಾಕಂತಂದರೆ ಒಬ್ಬ ಡ್ರೈವರ್, ನಾನು ಒಬ್ಬನೇ ನಲ್ವತ್ತೈದು ಸಾವಿರ ರೂಪಾಯಿ ಪಗಾರ ತೊಗೋಬೇಕಾಗಿಲ್ಲ, ಬೇರೆ ಡ್ರೈವರ್ಗೂ ಕೊಡ್ಬೇಕು ತಾನೆ ಅವರು.
ಹಾಂ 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 ಓಕೆ
ಹ್ಞೂ, ಅದಕ್ಕೆ ಒಂದಿನ ಹಾಲ್ಟ್ ಆಗುತ್ತೆ. ಒಂದು ನಿನ್ನೆ ಬಂದ್ವಿ ಸರ್, ನಿನ್ನ ಸೈಡಿಂದ ಬಂದ್ವಿ, ಸೈಡಿಂದ ಬಂದು ಹಾಲ್ಟ್ ಆಗಿದ್ದೀವಿ ಸರ್.
ಓಕೆ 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 ಸೊ ಎಲ್ಲ ಪ್ಲೇಸಸ್ ಕವರ್ ಮಾಡಿದ್ದೀರಾ ಆಲ್ಮೋಸ್ಟು.
ಇವತ್ತು ಗದಗ ಹೋಗ್ತಾ ಇದ್ದೀವಿ ಸರ್. ಹ್ಞೂ, ಹೌದು ಸರ್, ಹೌದು.
ಓಕೆ ಓಕೆ ಮತ್ತು ಇನ್ನೊಂದು ಸರ್, ಅದು ಪರ್ ಮಂತ್ ಅಂತ ಲೆಕ್ಕ ಬಂದರೆ ಎಷ್ಟು ಕಿಲೋಮೀಟ್ರ್ ಓಡಿಸ್ಬೇಕು ಸರ್ ಆ್ಯಾವ್ರೇಜು? ಇಷ್ಟು ಅಂತಲ್ಲ, ಒಂದು ಆ್ಯಾವ್ರೇಜ್ ಎಷ್ಟು ಇರುತ್ತೆ ಸರ್ ಒಬ್ಬ ಡ್ರೈವರ್ಗೆ? ಇದು ಅಂತಲ್ಲ, ಯಾವ ಗಾಡಿ ಯಾವುದೇ ಟ್ರಾನ್ಸ್ಪೋರ್ಟ್ ಆಗಲಿ ಎಷ್ಟು ಅಂತ ಇರುತ್ತೆ ಸರ್?
ಹ್ಞೂ ಸರ್, ಒಂದು ಹೇಳ್ಬೇಕಂತಂದರೆ ಮನುಷ್ಯ ಒಂದು ತಿಂಗಳಲ್ಲಿ ಒಂದು ಇಪ್ಪತ್ತು ಸಾವಿರ, ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ಓಡಿಸಿ ಸಾಕು ಸರ್.
ಓಕೆ
ಇಪ್ಪತ್ತು ಜಾಸ್ತಿ ಓಡಿಸಿದ್ರೆ ತುಂಬ ಟೈರ್ಡ್ ಆಗುತ್ತೆ ಮನುಷ್ಯನ.
ಓಕೆ ಅಲ್ಲ, ಈಗ ನಿಮ್ಮದು ಅದು ನಾರ್ಮಲ್ಲು.
ಹಾಂ ಸರ್,
ಓಕೆ, ಈಗ ನಿಮ್ಗೆ ಕಂಪ್ನಿಗಳ ಈಗ ತಿಂಗಳ ಲೆಕ್ಕಕ್ಕೆ ಆ್ಯಾವ್ರೇಜ್ ಎಷ್ಟು ಓಡಿಸ್ತೀರಾ ಒಂದು ಮಂತ್ಗೆ?
ಒಂದು ಇಪ್ಪತ್ತು ಸಾವಿರ ಓಡಿಸ್ತೀವಿ ಸರ್. ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಸಾವಿರ ಓಡಿಸ್ತೀವಿ.
ಅಷ್ಟು ಓಡಿಸ್ತೀರಾ ಅಂದರೆ per per day thousand kilometre ಲೆಕ್ಕ ಬಂತು.
ಹೌದು sir, ತೌಸಂಡ್ ಕಿಲೋಮೀಟ್ರ್ ಲೆಕ್ಕ ಸರ್.
ಅಂದರೆ ಇಬ್ಬರು ಸೇರಿ ನೀವು ಹೇಳ್ತಾ ಇರೋದು.
ಹೌದು ಹೌದು.
ಓಕೆ, ಬಟ್ ಇಬ್ಬರು ಇರಬೇಕು ಗಾಡಿನಲ್ಲಿ.
ಹಾಂ, ಇಬ್ಬರು ಇರ್ಬೇಕು ಸರ್.
ಸೊ ಮಂತ್ಲಿ ಒಂದು ಇಪ್ಪತ್ತೆರಡು ಸಾವಿರ ಕಿಲೋಮೀಟ್ರ್ ಬೀಳುತ್ತೆ.
ಹೌದು ಸರ್, ಹೌದು ಹೌದು
ಓಕೆ, ಮತ್ತು ನಿಮ್ಮದು ರಜಾ ಎಲ್ಲ ಯಾವ ಥರ ಪ್ಲಾನ್ ಇರುತ್ತೆ ಸರ್?
ಸರ್. ನಾವು ನಮಗೆ ಈ ಗಾಡೀಲಿ ಮೂರು ಜನ ಡ್ರೈವರ್ ಸರ್, ನಾವು ಮೂರು ಜನ ಇದ್ದೀವಿ ಸರ್.
ಮೂರು ಜನ. ಓಕೆ
ನಾವೇ ಇವಾಗ ಇಬ್ಬರು ಇದ್ದೀವಿ, ಮನೇಲಿ ಒಬ್ರು ಇದ್ದಾರೆ.
ಓಕೆ ಓಕೆ
ನಾನು ರಜೆ ಮಾಡಿದ್ರೆ ಇನ್ನೊಬ್ರು ಬರ್ತಾರೆ, ಅವರು ಮತ್ತು ಇವರು ಓಡಿಸ್ತಾ ಇರ್ತಾರೆ.
ಓಕೆ ಓಕೆ
ಮತ್ತು ಇವ್ರು ರಜೆ ಮಾಡಿದ್ರೆ ನಾನು ಬರ್ತೀನಿ ಸರ್.
ಸೊ ನೀವು ಇಂಟರ್ನಲ್ ಮಾತಾಡ್ಕೊಂಡು ರಜಾ ತೊಗೊಳ್ಳೋದು.
ಹೌದು ಸರ್, ಹೌದು ಹೌದು.
ಸೊ ಯಾರು ಬೇಕಾದ್ರೂ ರಜಾ ತ ಪ್ಲಾನ್ ಮಾಡ್ಕೊಂಡು ತೊಗೋಬೋದು, ಕಂಪ್ನಿಗೆ ಇನ್ಫಾರ್ಮ್ ಮಾಡಿದ್ರೆ ಆಯ್ತು ಅಷ್ಟೇ.
ತಗೋಬೋದು ಸರ್ ನಾವು. ಹಾಂ ಸರ್, ಮುಗೀತು ಸರ್. ಹೌದು ಸರ್.
ಓಕೆ, ಸೊ ಆ ಥರ ಟ್ರಿಪ್ ಎಲ್ಲ ಪ್ಲಾನ್ ಮಾಡ್ತೀರಾ.
ಹಾಂ ಸರ್.
ಸೊ ನಿಮ್ಮದು ರೂಟಿಂಗ್ ಈಗ Daily Gadag same routing ಇದೆ ಸರ್, ಬೇರೆ ಬೇರೆ?
ಇಲ್ಲ ಸರ್, ಬೇರೆ. ಮತ್ತೆ ಗದಗದಿಂದ ಬಂದರೆ ಮತ್ತೆ ಈ ಕಡೆ ಬೆಳಗಾವಿ ಕೊಡ್ತಾರೆ, ಇಲ್ಲ ಮಣಿಪಾಲು, ಮಂಗಳೂರು, ಮತ್ತು ಈ ಕಡೆ ವೈಜಾಕು, ಈ ಕಡೆ ಎಲ್ಲ ಹೋಗ್ತೀವಿ ಸರ್ ನಾವು.
ಓಕೆ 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 ಸರ್, ನೀವು ಮಂಗಳೂರಲ್ಲಾದ್ರೆ ಮುನ್ನೂರ ಅರವತ್ತಲ್ಲ ಕಿಲೋ ಮುನ್ನೂರ ಅರವತ್ತು ಕಿಲೋಮೀಟರ್ ಅಲ್ಲ ಸರ್?
ಹಾಂ ಸರ್.
ಹಾಗಿದ್ರೆ ತ್ರೀ ಡ್ರೈವರ್ಸು ಅಥವಾ ತ್ರೀ ಸ್ಟಾಫ್ ಎಲ್ಲ ಅದು ಹೆಂಗೆ ಮ್ಯಾನೇಜ್ ಮಾಡ್ತಾರೆ ಸರ್? ಈಗ ಮೂರು ಡ್ರೈವರ್ ಮೂರು ಜನ ಪರ್ಸನ್ ಅಂತ ಹೇಳಿದ್ರಿ.
ಹಾಂ.
ಸೊ ಈಗ ಮಂಗಳೂರೆಲ್ಲ ಬರೀ ಮುನ್ನೂರ ಅರವತ್ತು ಕಿಲೋಮೀಟ್ರು ಅಬ್ಬಬ್ಬ ಅಂದರೆ ಇಬ್ರು ಇರ್ತಾರೆ ಅಷ್ಟೇ ಮ್ಯಾಕ್ಸಿಮಮ್.
ಹಾಂ ಸರ್, ಹಾಂ.
ಸೊ ಆವಾಗ ಇನ್ನೊಬ್ರನ್ನ ಹೆಂಗೆ ಅಲೋಕೇಟ್ ಮಾಡ್ತಾರೆ ಸರ್?
ಇಲ್ಲ ಸರ್, ನಾವಿಬ್ಬರು ಇರ್ತೀವಲ್ಲ, ಇನ್ನೊಬ್ರು ಮನೇಲಿ ಇರ್ತಾರೆ.
ಹಾಂ ಹಾಂ ಓಕೆ ಓಕೆ ಓಕೆ
ಅವರು ಮನೇಲಿ ಇರ್ತಾರೆ, ನಾವು ಇಬ್ಬರು ಡ್ಯೂಟಿಯಲ್ಲಿ ಇರ್ತೀವಿ. ನಾನು ರಜೆ ಮಾಡಿದ್ರೆ ಅವ್ರ ಮನೆಯಿಂದ ಬರ್ತಾರೆ, ನಾನು ಮನೆಗೆ ಹೋಗ್ತಾರೆ.
ಅಲ್ಲ ಅಲ್ಲ ಅದು ಗೊತ್ತಾಯಿತು.
ಹಾಂ.
ಈಗ ಲಾಂಗ್ ರೂಟಿಗಾದ್ರೆ ಮೂರು ಜನ ಸ್ಟಾಫ್ ಅಂದ್ಕೊಳ್ಳಿ, ಇಬ್ಬರೇ.
ಇಲ್ಲ ಇಲ್ಲ ಸರ್, ಇಬ್ಬರೇ. ಹಾಂ ಸರ್, ಇಬ್ಬರೇ ಸರ್, ಇಬ್ಬರೇ ಸರ್.
ಓಕೆ, ನೀವು ಎಲ್ಲಿಗೆ ಹೋದ್ರು ಇಬ್ಬರು ಸ್ಟಾಫ್ ಅಷ್ಟೇ, ಒಬ್ಬರು ಮನೇಲಿ ಇರ್ತಾರೆ, ಇನ್ನಿಬ್ಬರು ಡ್ಯೂಟಿನಲ್ಲಿ ಇರ್ತಾರೆ.
ನಾ ಡ್ಯೂಟಿ ಮೇಲೆ. ಹಾಂ ಸರ್.
ಓಕೆ, ಮತ್ತು ಬ್ರೇಕ್ ಎಲ್ಲ ಎಲ್ಲೆಲ್ಲಿ ಕೊಡ್ತಾರೆ ಸರ್?
ಬ್ರೇಕ್ ಬೆಳಗಾವಿ ಹೋಗ್ಬೇಕಾದ್ರೆ ಚಿತ್ರದುರ್ಗ ಕೊಡ್ತೀವಿ ಸರ್.
ಓಕೆ,
ಮತ್ತು ಬೇಗ ಬಿಟ್ಟರೆ ಇಲ್ಲಿಂದ ಏಳು ಗಂಟೆ ಬಿಟ್ಟರೆ ತುಮಕೂರು ನಮ್ಮದೇ ಹೋಟೆಲ್ ಇದೆಯಲ್ಲ, ವಿಜಯನಗರ ಟ್ರಾವೆಲ್ಸ್.
ಹಾಂ, we are L travels ಅವ್ರದ್ದು ಇದೆ.
ಹಾಂ, ಅದೇ ನಮ್ಮ ಹೋಟೆಲಲ್ಲಿ ಡಿನ್ನರ್ ಟೈಮಿಗೆ ಕೊಡ್ತೀವಿ ಒಂದು ಇಪ್ಪತ್ತು ನಿಮಿಷ.
ಓಕೆ
ಅಲ್ಲಿಂದ ಚಿತ್ರದುರ್ಗ ಒಂದು ಹತ್ತು ನಿಮಿಷ ವಾಶ್ರೂಮು.
ಓಕೆ
ಬೇರೆ ಕಡೆಯಲ್ಲಿ ಬೇರೆ ಟ್ರಾವೆಲ್ಸ್ ಅವ್ರಂಗೆ ನಾವು ರೋಡಲ್ಲಿ ಯಾರಿಗೂ ತರಬಲ್ಲ ಸರ್.
ಓಕೆ
ನಾವು ಸೇಫ್ಟಿ ಜಾಗ ನೋಡಿ ಸ್ಟಾಪ್ ಸ್ಟಾಪ್ ಮಾಡೋದು.
ಓಕೆ ಸೊ ಅವ್ರು ಏನಾದ್ರು ಎಮರ್ಜೆನ್ಸಿ ಅಂತ ಕೇಳಿದ್ರು?
ಎಮರ್ಜೆನ್ಸಿ ಇದ್ದರೆ ಯಾವುದಾದ್ರೂ ಒಂದು ಇದು ಪೆಟ್ರೋಲ್ ಬಂಪು, ಇಲ್ಲ ಅಂದರೆ ಟೋಲ್ ನಾಕ, ಅಲ್ಲಿ ನಮ್ಮ ಸೇಫ್ಟಿ ಇದ್ದರೆ ನಾವು ಸ್ಟಾಪ್ ಮಾಡ್ತೀವಿ ಸರ್.
ಓಕೆ ಓಕೆ ಸೊ ನಿಮ್ಗೆ ರೂಟಿಂಗಲ್ಲಿ ಎಲ್ಲಿ ಸೇಫ್ ಅನಿಸುತ್ತೆ ಪ್ಯಾಸೆಂಜರ್ಗೆ ಅಲ್ಲಿ ಕೊಡ್ತೀರಾ?
ಹಾಂ, ಅಲ್ಲಿ ಸ್ಟಾಪ್ ಮಾಡ್ತೀವಿ ಸರ್. ಹಾಂ ಸರ್.
ಸೊ ಓವರಾಲ್ ಒಳ್ಳೆ ಫೆಸಿಲಿಟೀಸ್ ಇದೆ.
ಹೌದು ಸರ್, ಹೌದು
ಓಕೆ, we are L ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್? ನೀವು ನೋಡಿದಾಗೆ ಹತ್ತು ವರ್ಷದಿಂದ we are L transport ಬಗ್ಗೆ, ಕಂಪ್ನಿ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಸರ್?
sir. ಸರ್ ಹೇಳ,
ಹೇಳಿ ಸರ್.
ಇದು ನಮ್ಮಂಥ ಬಡ ಕುಟುಂಬದವ್ರು ಬಂದವರಿಗೆ ನಮ್ಮ ಮಾಲಕರು ದೇವರಾಗ್ಯವ್ರು ಅಷ್ಟೆ.
ಓಕೆ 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 ಅಷ್ಟು ಒಳ್ಳೆ ಫೆಸಿಲಿಟೀಸ್ ಇದೆ.
ಅಷ್ಟು ಒಳ್ಳೆ Facility sir.
Okay
ನಮ್ಗೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಏನು ಸಿಗುತ್ತೆ ಸ್ಪೆಷಾಲಿಟಿ ಅದು ನಮ್ಮ ಕಂಪ್ನಿಯಲ್ಲಿದೆ ಸರ್.
ಓಕೆ ಓಕೆ ಅಷ್ಟು ಒಳ್ಳೆ ಫೆಸಿಲಿಟೀಸ್ ಇದೆ ಡ್ರೈವರ್ಸ್ಗೆ.
ಅಷ್ಟು ಹೌದು ಸರ್.
ನಾನು ಅದೇ ಬೇರೆ ಕಂಪ್ನಿಲಿ ಕೇಳಿ ಬೇರೆ ಡ್ರೈವರ್ಸ್ ಹತ್ರ ಕೇಳಿದೆ, ಅವರು ಪಿ ಎಫ್ ಅದೆಲ್ಲ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಿದ್ರು.
ಹಾಂ ಸರ್. ಹೌದು sir. P F, E S I ಅದೆಲ್ಲ ನಮಗೆ ಸ್ಪೆಷಾಲಿಟಿ ಚೆನ್ನಾಗಿದೆ ಸರ್.
Okay ಓಕೆ, ಈಗ ಫುಡ್ ಎಲ್ಲ ನೀವು ತಗೋತೀರಲ್ಲ ಸರ್ ಈಗ ಹೋಟೆಲಲ್ಲಿ, ಅದೆಲ್ಲ ಹೆಂಗೆ ಸರ್ ಅದು ನಿಮ್ಮ ಚಾರ್ಜಸ್ ಅಥವಾ ಅವರು ಪೇ ಮಾಡಿ?
ಹಾಂ ಸರ್. ಇಲ್ಲ ಸರ್, ನಾವು ನಾವು ಭತ್ತ ಅಂತ ಹಾಕಿರ್ತೀವಿ, ಭತ್ತ ಕೊಡ್ತಾರೆ, ಭತ್ತದಲ್ಲಿ ನಾವು ಖರ್ಚು ಮಾಡ್ಬೇಕು ಸರ್.
ಓಕೆ,
ನಾವು ಡಿನ್ನರು ಹಾಂ ಕೊಟ್ಟಿರ್ತಾರೆ ಸರ್.
ನಿಮಗೆ ಪರ್ ಡೇಗೆ ಅಂತ ಇಸ್ಕೊಟ್ಟಿರ್ತಾರೆ. ಓಕೆ, ಸೊ ನೀವು ಅದರಲ್ಲಿ ಖರ್ಚು ಮಾಡಬೇಕು.
ಹಾಂ, ಖರ್ಚು ಮಾಡ್ತೀವಿ ಸರ್ ನಾವು. ಹಾಂ ಸರ್.
ಸೊ ಓವರಾಲ್ ಫೆಸಿಲಿಟೀಸ್ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ ಸರ್, ಏನಿಲ್ಲ.
Okay sir, thank you so much sir your information.
Welcome sir.
Thank you sir. So ಇದಿಷ್ಟು ಈ ಬಸ್ಸಿನ ಒಂದು ಇನ್ಫಾರ್ಮೇಷನು. ಗಾಡಿ ಸಖತ್ತಾಗಿದೆ, ಹಾಗೆಯೇ ಫೆಸಿಲಿಟೀಸ್ ಕೂಡ ಸಖತ್ತಾಗಿದೆ. ನೀವು ಡ್ರೈವರ್ನ ಮಾತಾಡಿಸ್ತೀನಿ, ನೀವು ಅವ್ರ ಹತ್ರ ಇನ್ಫಾರ್ಮೇಷನ್ ಕೂಡ ಕೇಳಿದ್ರಿ. ಸೊ ಓವರಾಲ್ ಫೆಸಿಲಿಟೀಸ್ ಚೆನ್ನಾಗಿದೆ. ನೀವು ಇದನ್ನು ಈ ಬಸ್ಸಿನ ಒಂದು ಫೆಸಿಲಿಟೀಸ್ನ ಯೂಟಿಲೈಸ್ ಮಾಡ್ಕೊಳ್ಳಿ. ಸೊ ನೀವು ಇನ್ ಕೇಸ್ ಉತ್ತರ ಕರ್ನಾಟಕ ಸೈಡ್ ಅಂದರೆ ನಾರ್ತ್ ಕರ್ನಾಟಕ ಸೈಡ್ ಹೋಗೋದಿದ್ರೆ ಅಥವಾ ಮುಂಬೈ ಸೈಡ್ ಹೋಗೋದಿದ್ರೆ, ಹಾಗೆ ಈಚೆ ಮ್ಯಾಂಗ್ಳೂರ್ ಸೈಡ್ ಹೋಗೋದಿದ್ರೆ ಇವ್ರ ಫೆಸಿಲಿಟೀಸ್ ಚೆನ್ನಾಗಿದೆ. ಹಾಗೆ ವೈಜಾಕಿಗೆಲ್ಲ ಇತ್ತೀಚೆಗೆ ಒಂದೊಂದು ಬಸ್ಸು ಇದೆ ಇವ್ರದ್ದು. ಅಂದರೆ ಈ ಸೈಡ್ ಫೆಸಿಲಿಟೀಸ್ ಕಡಿಮೆ ಇದೆ, ಬಟ್ ಸ್ಟಿಲ್ ಅವರು ಹೊಸ ಹೊಸ ಬಸ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಫೆಸಿಲಿಟೀಸ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ಈ ಬಸ್ಸಿನ ಒಂದು information. Thank you friends. Thank you sir, one second sir.
Welcome sir. ಹಾಂ ಸರ್.
ಎರಡು ತಿಂಗಳು.